ನಮಸ್ಕಾರ ವೀಕ್ಷಕರೇ ನಮ್ಮ ಎಸ್ ಎಲ್ ಎನ್ ನ್ಯೂಸ್ ಕನ್ನಡ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು ತಿಪ್ಪೇನಹಳ್ಳಿ ಹಾಗೂ ತುಮನಹಳ್ಳಿಯ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋತ್ತಾರ ಹಾಗೂ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಿತು ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋತ್ತಾರ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ ಹೋಮ ಹವನ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು ಶ್ರೀ ಅಭಯ ಆಂಜನೇಯ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು ತಿಪ್ಪೇನಹಳ್ಳಿ ಹಾಗೂ ತುಮ್ಮನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತರು ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು ನೆರೆದಿದ್ದ ಭಕ್ತಾದಿಗಳಿಗೆ ತೀರ್ಥಪ್ರಸಾದ ವಿನಿಯೋಗಿಸಲಾಯಿತು ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಪುಟ್ಟು ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು ಬಳಿಕ ಮಾತನಾಡಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯವು ಪುರಾತನ ಕಾಲದ ದೇವಾಲಯವಾಗಿದ್ದು ಗ್ರಾಮಸ್ಥರು ಬಹಳ ಶ್ರದ್ಧಾ ಭಕ್ತಿಯಿಂದ ದೇವಾಲಯದ ಜೀರ್ಣೋದ್ಧಾರವನ್ನ ತಿಪ್ಪೇನಹಳ್ಳಿ ಹಾಗೂ ತುಮನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಆಚರಣೆ ಮಾಡುತ್ತಿರುವುದು ವಿಶೇಷವಾಗಿದೆ ದೇವಾಲಯದ ಪ್ರತಿಷ್ಠಾಪನೆ ವೈಭವದಿಂದ ನಡೀತಾ ಇದ್ದು ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರು ದೇವರಿಗೆ ದೀಪಗಳನ್ನು ಬೆಳಗಿ ನಮ್ಮ ಸಂಸ್ಕೃತಿಯನ್ನು ಪಾಲಿಸಿದ್ರು ಅಭಯ ಆಂಜನೇಯ ಸ್ವಾಮಿ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಹಾಗೆ ಉತ್ತಮ ಮಳೆಯಾಗಿ ಬೆಳೆಯಾಗಿ ರೈತರು ಸಮೃದ್ಧಿ ಜೀವನ ನಡೆಸಲಿ ಅಂತ ಶುಭ ಹಾರೈಸಿದ್ರು ತುಮನಹಳ್ಳಿ ನಾರಾಯಣಸ್ವಾಮಿ ಅವರು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಬಂದಿರುವಂತಹ ಮುತ್ತೈದೆಯರಿಗೆ ಉಚಿತವಾಗಿ ಬಳಿಯನ್ನು ನೀಡಿದರು ಬಂದಂತ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿತು ಈ ಸಂದರ್ಭದಲ್ಲಿ ಮಾಜಿ ಸಚಿವ ವಿ ಮುನಿಯಪ್ಪ ಕೆಎಂಎಫ್ ನಿರ್ದೇಶಕರಾದ आर श्रीनिवास जिल्हा पंचायत माजी अध्यक्ष सुब्रमण भत्तरहुमहित अध्यक्ष सु भक्तरहल् मुगौड तुमहल्ली ग्रामपंचायती अध्यक्ष सुशीलम नरराज तुमहल्ली ग्रामपंचायती माजी अध्यक्ष टी मंजुनाथ वकील वाणी हरीश डॉक्टर सत्यनारायण राव धर्मस्थळ जिल्हा निर्देश प्रशांत तालुक्या योजना अधिकारी सुरेश गौड तिपेनह हरीश भरत लक्ष्मी नारायण ಹಿತ್ತಲಹಳ್ಳಿ ಸುರೇಶ್ ಆನಂದ್ ಕೇಶವರೆಡ್ಡಿ ರಘು ತುಮನಹಳ್ಳಿ ವೆಂಕಟೇಶ್ ಮಂಜುನಾಥ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಚಿಂತಡಪಿ ಮಾರುತಿ ಪಿಡಿಒ ಗೋಪಾಲ್ ದೊಡ್ಡದಾಸರಹಳ್ಳಿ ದೇವರಾಜ್ ಸೊರಕಾಯಿಲಹಳ್ಳಿ ರವಿಚಂದ್ರ ಎಸ್ಎಂ ದಾಸ್ ನಾಗಚಂದ್ರ ದೇವಾಲಯದ ಅರ್ಚಕರಾದ ಪದ್ಮನಾಭ ಹಾಗೂ ತಿಪ್ಪೇನಹಳ್ಳಿ ತುಮನಹಳ್ಳಿ ಹಾಗೂ ಸೊರಕಾಯಲಹಳ್ಳಿ ಗ್ರಾಮಸ್ಥರು ಸುತ್ತಮುತ್ತಲಿನ ಭಕ್ತಾದಿಗಳು ಹಾಜರಿದ್ದರು ಪುನರ್ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಿ ಪುನರ್ ಪ್ರತಿಷ್ಠಾಪನೆ ಒಂದು ಸಹ ಹಾಕ್ತಾ ಇರೋಂಥದ್ದು ಶುಭ ಗಳಿಗೆಯಲ್ಲಿ ದೇವರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಭವ್ಯವಾದಂಥ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಅಲ್ಲಿನ ಕಟ್ಟಡದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ನಡ್ ನಡೀತಾ ಇರೋಂಥದ್ದು ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಊರಿನ ಎಲ್ಲ ಇಲ್ಲಿ ಆ ದೇವಸ್ಥಾನನ ಭಾಳ ಚಿಕ್ಕಟ್ಟಾಗಿ ನಿರ್ಮಾಣ ಮಾಡಿ ಒಂದು ಸಾರ್ವಜನಿಕರಿಗೆ ಸಮರ್ಪಣೆಯಾಗಿ ದೇವರ ದರ್ಶನಕ್ಕೆ ಅವಕಾಶ ಕೊಟ್ಟಿರ್ತಾರೆ ಆ ನಿಟ್ಟಿನಲ್ಲಿ ಇವತ್ತೊಂದು ದಿನ ನಮ್ಮ ಮಾಜಿ ಸಚಿವರು ಮೀ ಮುಂಗಿ ಆದಿಯಾಗಿ ಅನೇಕ ಮುಖಂಡರು ಬಂದು ಇಲ್ಲಿ ದೇವರ ದರ್ಶನ ಪಡ್ಕೊಂಡು ನಮ್ಮೆಲ್ಲ ಸಮಸ್ಯೆಗಳಿಗೂ ಆ ಎಪ್ನಲ್ಲಿ ಕೇಳಿಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ರೈತರಿಗೆ ಒಳ್ಳೆ ಮಳೆ ಆಗೋದ್ರಿಂದ ಬೆಳೆ ಆಗಲಿ ಅವರಿಗೆ ಒಳ್ಳೆ ಬೆಲೆ ಸಿಗಲಿ ಮತ್ತು ಎಲ್ಲ ವ್ಯಾಪಾರ ಎಲ್ಲ ಕರ್ತಕಾರಿಗಳು ಕೈಗೂಡಿ ಎಲ್ಲರ ಕುಟುಂಬಗಳಲ್ಲೂ ಸಹ ಸಂತಸ ಮನೆ ಮಾಡಿ ಆ ಸ್ವಾಮಿ ಅಭಯಾಂಜನೇಯ ಸ್ವಾಮಿ ಎಲ್ಲರಿಗೂ ಸಹ ಬೆನ್ನ ನಿಂತು ಅಂತ ಹೇಳಿ ನನ್ನ ಸಹ ಶುಭ ಆರಂಭಿಸ್ತಾರೆ ಗಡಿ ಭಾಗದಲ್ಲಿ ಏನು ಮತ್ತೆ ದೇವಸ್ಥಾನ ಕೊಡಕಲ್ಲಿ ಬರ್ತಾನು ಹುರಾಟ್ರ ಕತೆ ಇದೆ ಕಥೆ ಬಗ್ಗೆ ಹೇಳೋದು ಬೇಡ ಅದು ಇವತ್ತು ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಅಥವಾ ಹುಮ್ಮಹಳ್ಳಿ ಗ್ರಾಮದಲ್ಲಿ ಎಲ್ಲ ಒಟ್ಟಿಗೆ ಸೇರಿ ದೇವಸ್ಥಾನ ನಿರ್ಮಾಣನ ಪುರಾತನ ದೇವಸ್ಥಾನ ನಿರ್ಯರಂಜನ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಒಂದು ಮನೆ ಕಾರ್ಯದಲ್ಲಿ ಅವೆಲ್ಲ ಸೇರಿ ನಮ್ಮ ನಾಯಕರಾದಂತಹ ಮುನೇಪ್ಪನವರು ಹಾಗೆ ಎಲ್ಲ ಎಲ್ಲರೂ ಕೂಡ ಇವತ್ತು ಒಂದು ಸ್ಥಾಪನೆ ಕಾರ್ಯಕ್ರಮ ಭಾಗಿಯಾಗಿದ್ದೀವಿ ಭಗವಂತ ನಮ್ಮೆಲ್ಲರೂ ಎಲ್ಲ ಜನರು ಕೂಡ ಒಳ್ಳೇ ಮಾಡಲಿ ಅಂತ ಸಂದರ್ಭ ನಾನು ಆರಂಭಿಸಿದ್ದೇನೆ ಸಿದ್ದಗಡ ತಾಲೂಕು ಕಸಬ ಹೋಬಳಿ ತಿಪ್ಪೇನಹಳ್ಳಿ ಗ್ರಾಮದ ಪುರಾತನ ದೇವಸ್ಥಾನದ ಶ್ರೀ ವೀರ ಆಂಜನೇಯ ಸ್ವಾಮಿ ಸುಮಾರು ನಾನ್ನೂರು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನ ನಮ್ಮ ತಿಪ್ಪೇನಳ್ಳಿ ಗಡಿಭಾಗ ಹಾಗೂ ತುಂಬನಳ್ಳಿ ಸೊರಕಾಯನಳ್ಳಿ ಮೂರು ಗುರಿ ಮೂರು ಗಡಿಯಲ್ಲಿ ಇದ್ದು ಭಾಳ ದಾನಿಗಳು ಎಲ್ಲ ದಾನಿಗಳು ಮಾಡ ದಾನ ಮಾಡಿ ಸಹಾಯ ಮಾಡ ಸಹಾಯ ಮಾಡಿ ಮಾಡಿರ್ತಾರೆ ಈ ದಿವಸ ಭಾಳ ವಿಜೃಂಭಣೆಯಿಂದ ದೇವಸ್ಥಾನದ ನವೀಕರಣ ಹಾಗೂ ಪ್ರಾರಂಭೋತ್ಸವ ಎಲ್ಲರಿಗೂ ಜಯವಾಗಲಿ ಜಯ ಆಂಜನೇಯ ಅಷ್ಟು ತಾಲೂಕು ಕಸಬಾ ಹೋರಾಳಿ ತಿಪ್ಪೇನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಸುಮಾರು ವರ್ಷದ ನಾನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ದಕ್ಷಿಣ ಮುಖಿ ವೀರಾಂಜನೇಯ ಅಂತ ಇದರಲ್ಲಿ ಬಹಳಷ್ಟು ವಿಶೇಷವಾದಂಥ ಒಂದು ಇತಿಹಾಸನೇ ಇದೆ ಈ ಮಹಾನುಭಾವನ ನಂಬಿದವರು ಇದುವರೆಗೂ ಯಾರಿಗೂ ಕೈ ಬಿಟ್ಟಿಲ್ಲ ಅದೇ ರೀತಿ ಹಿಂದೆ ಎಷ್ಟೋ ವರ್ಷಗಳಲ್ಲಿ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಈ ಹನುಮನನ್ನು ಕಳ್ಳರು ಕತ್ಕೊಂಡು ಬಂದು ಅದೇ ಜಾಗದಲ್ಲಿ ಅಂದರೆ ಈಗ ತಿಪ್ಪೇನಹಳ್ಳಿ ಗ್ರಾಮದಲ್ಲೇ ಆ ಮಹಾನುಭಾವನ ಅಲ್ಲೇ ನೆಲೆಸಿ ಆ ಕಲ್ಡ್ರ ಆವತ್ತಿನ ಕಾಲಕ್ಕೆ ಅಲ್ಲಿ ಮರಣ ಹೊಂದಿ ಈ ಮಹಾನುಭಾವನ ಅದೇ ಕಡೆಯಲ್ಲಿ ನಿಂತ ಅದೊಂದು ಇತಿಹಾಸ ಇದೆ ಇಲ್ಲಿ ಆ ಒಂದು ಇತಿಹಾಸ ಇರ್ತಕ್ಕಂಥ ಈ ದೇವಾಲಯ ಬಹಳಷ್ಟು ತುಂಬ ಜನಗಳ ಹಿಂದೆ ತುಂಬಾ ಎಲ್ಲರಿಗೂ ಬೇಸತ್ತೋಗಿರ್ತಕ್ಕಂಥ ಈ ಸುತ್ತಮುತ್ತ ಗ್ರಾಮಸ್ಥರಿಗೂ ಕೂಡ ಇಲ್ಲಿ ಬಂದು ಆ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಭಾಳಷ್ಟು ಒಳ್ಳೆಯದಾಗಿದೆ ಆ ಒಳ್ಳೆಯದಾಗಿರ್ತಕ್ಕಂಥ ಕಾರ್ಯದಲ್ಲಿ ನಮ್ಮ ಗ್ರಾಮದೇವತರು ಆಗಿರ್ತಕ್ಕಂಥ ನಾವುಗಳು ಅಕ್ಕಪಕ್ಕ ಗ್ರಾಮದವರು ಇದೇ ಗ್ರಾಮದವರಾಗಿರ್ತಕ್ಕಂಥ ತುಮನಹಳ್ಳಿ ಸುತ್ತಮುತ್ತ ನಾಲ್ಕು ಹಳ್ಳಿಯರು ಕೂಡ ನಮಗೆ ಸಹಾಯ ಮಾಡಿ ಈ ಒಂದು ಆಕರ್ಷಣೆಗೆ ತುಂಬನೇ ಸಹಕಾರ ಮಾಡಿದರು ಅದೇ ರೀತಿ ನಾವುಗಳು ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ಬೋದು ಸದಸ್ಯರಾಗಿರ್ಬೋದು ಗ್ರಾಮಸ್ಥರಾಗಿರ್ಬೋದು ಎಲ್ಲರೂ ಸೇರಿ ಈ ಒಂದು ಸೇವೆಗೆ ಸಲ್ಲಿಸಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಇವತ್ತಿಗೆ ಸಂಪೂರ್ಣ ಆವೃತ್ತಿ ಮಾಡಿ ಪ್ರಾಣ ಪ್ರತಿಷ್ಠೆ ಕುಂಭಾಭಿಷೇಕ ಎಲ್ಲ ರೀತಿಯಲ್ಲಿ ಈ ಸೇವೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ಕೆ ಜಯಶೀಲರನ್ನಾಗಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಥ ಇದು ಸೇವೆಯನ್ನು ಸಲ್ಲಿಸಲಿವೆ ದಾನ ಧರ್ಮಗಳನ್ನು ಕೂಡ ನಾವು ಎಲ್ಲ ರೀತಿಯಲ್ಲಿ ಧನ ಧಾನ್ಯಗಳು ಸೇವಾ ಸೇವಾಕರ್ತರು ಕೂಡ ಅವ್ರಿಗೂ ಆಶ್ರಯಿಸ್ತಾ ಇದೊಂದು ಕಾರ್ಯ ಬಹಳಷ್ಟು ವಿಜೃಂಭಣೆಯಿಂದ ನಡೆದಿದೆ ಅಂತ ಹೇಳಲು ಇಷ್ಟಪಡ್ತಾರೆ ಜೈ ಶ್ರೀರಾಮ್